ಅಯ್ಯೋ ದೇವರೇ, ಜೆಕ್ ಭಾಷೆಯಲ್ಲಿ ಕೈನಮಾಸ್ಟರ್ ಸುದ್ದಿ ನೋಡುವಂತೆ ಮಾಡಲು ನಿನಗೆ ಎಷ್ಟು ಧೈರ್ಯ? ಅಷ್ಟೇ, ಕೈನಮಾಸ್ಟರ್ ಸುದ್ದಿ 2 ಕನ್ನಡದಲ್ಲಿ ನೋಡಲು ತಯಾರಿ ಮಾಡುವ ಸಮಯ.
ಇದು ಕೆನಮಾಸ್ಟರ್ ನ್ಯೂಸ್ 2, ಕೆನಮಾಸ್ಟರ್ ಸೌಂಡ್ಸ್ನಲ್ಲಿ ಮತ್ತು ನಿಮ್ಮ ಅಸಿಸ್ಟೆಂಟ್ನಲ್ಲಿ ಕೆನಮಾಸ್ಟರ್ ನ್ಯೂಸ್ 2 ತೆರೆಯಿರಿ.
ಶುಭೋದಯ ಮಹಿಳೆಯರೇ ಮತ್ತು ಮಹನೀಯರೇ ಮತ್ತು ಕಿನ್ನಮಾಸ್ಟರ್ ನ್ಯೂಸ್ 2ಗೆ ಸ್ವಾಗತ. ನಿಖರವಾಗಿ ಬೆಳಿಗ್ಗೆ 9 ಗಂಟೆಗೆ ನೇರ ಪ್ರಸಾರ. ನಾನು ನಿಮ್ಮ ನಿರೂಪಕ ಶೈನ್ಸ್, ನಿಮಗೆ ಇತ್ತೀಚಿನ ನವೀಕರಣಗಳನ್ನು ತರಲು ಇಲ್ಲಿದ್ದೇನೆ. ಇಂದು ಗ್ರಾಮೀಣ ಸಮುದಾಯದಲ್ಲಿ ಆತಂಕಕಾರಿ ಕತೆ ತೆರೆದುಕೊಳ್ಳುತ್ತಿದೆ. ಅಲ್ಲಿ ದೃಢನಿಶ್ಚಯದ ಗ್ರಾಮಸ್ಥರ ಸಾಮೂಹಿಕ ಸ್ಪ್ಲಾಶ್ ಎಂಬ ವ್ಯಕ್ತಿಯ ವಿರುದ್ಧ ಆಕ್ರಮಣಕಾರಿ ದಾಳಿಯನ್ನು ಪ್ರಾರಂಭಿಸುತ್ತಿರುವಂತೆ ತೋರುತ್ತಿದೆ. ಈ ಸಂಘರ್ಷದ ನಿರೀಕ್ಷಿತ ಅವಧಿ ಸುಮಾರು 7 ದಿನಗಳು. ಈ ಪರಿಸ್ಥಿತಿಯ ಪರಿಣಾಮಗಳು ಸಂಭಾವ್ಯವಾಗಿ ಭೀಕರವಾಗಿವೆ ಮತ್ತು ಒಳಗೊಂಡಿರುವ ಎರಡೂ ಪಕ್ಷಗಳಿಗೆ ದುರಂತ ಪರಿಣಾಮಗಳಿಗೆ ಕಾರಣವಾಗಬಹುದು. ಈಗ ಈ ಘಟನೆಗಳ ಸಮಯದಲ್ಲಿ ಸೆರೆಹಿಡಿಯಲಾದ ದೃಶ್ಯಗಳನ್ನು ನೋಡೋಣ. ಬಿಸಿಯಾದ ವಾಗ್ವಾದದಲ್ಲಿ ಒಬ್ಬ ಗ್ರಾಮಸ್ಥರು ಹತಾಶೆಯಿಂದ "ಇಲ್ಲಿಗೆ ಹೋಗು ಸ್ಪ್ಲಾಶ್, ನಾನು ನಿನ್ನನ್ನು ಇಲ್ಲಿಂದ ಬಲವಂತವಾಗಿ ತೆಗೆದುಹಾಕಲು ಬಯಸುವುದಿಲ್ಲ" ಎಂದು ಉದ್ಗರಿಸುವುದನ್ನು ಕೇಳಬಹುದು. ಇದು ಸ್ಪ್ಲಾಶ್ ಅನ್ನು ಸೆರೆಹಿಡಿಯುವ ಅವರ ಉದ್ದೇಶವನ್ನು ಸೂಚಿಸುತ್ತದೆ. ಆದಾಗ್ಯೂ ಸ್ಪ್ಲಾಶ್ ಇಲ್ಲದೆ ಎಂದು ದೃಢವಾಗಿ ಪ್ರತಿಕ್ರಿಯಿಸುತ್ತಾ, "ನಾನು ನಿಮ್ಮೆಲ್ಲರಿಂದ ಓಡಿಹೋಗುವುದನ್ನು ಮುಂದುವರಿಸುತ್ತೇನೆ" ಎಂದು ಹೇಳುವ ಮೂಲಕ ಗ್ರಾಮಸ್ಥರನ್ನು ತಪ್ಪಿಸಿಕೊಳ್ಳುವ ತನ್ನ ದೃಢ ಸಂಕಲ್ಪವನ್ನು ವ್ಯಕ್ತಪಡಿಸುತ್ತಾನೆ. ಅವನ ಪ್ರಯತ್ನಗಳ ಹೊರತಾಗಿಯೂ ಸ್ಪ್ಲಾಶ್ ಪಲಾಯನ ಮಾಡಲು ಹತಾಶ ಪ್ರಯತ್ನ ಮಾಡಿದಾಗ ಪರಿಸ್ಥಿತಿ ಬೇಗನೆ ಉಲ್ಬಣಗೊಳ್ಳುತ್ತದೆ. ಆದರೆ ಹಿಂಸಾಚಾರದ ಆಘಾತಕಾರಿ ಕ್ಷಣದಲ್ಲಿ ಗ್ರಾಮಸ್ಥರಲ್ಲಿ ಒಬ್ಬರಿಂದ ಹಠಾತ್ತನೆ ಛಿದ್ರವಾಗುತ್ತದೆ. ಫಲಿತಾಂಶಗಳ ವ್ಯಾಪ್ತಿ ಮತ್ತು ಘಟನೆಯ ತೀವ್ರತೆಯ ಈ ಸ್ಪಷ್ಟವಾದ ಕಡಿಮೆ ಅಂದಾಜು ಹಿಂದಿನ ಕಾರಣಗಳು ಈ ಹಂತದಲ್ಲಿ ಹೆಚ್ಚಾಗಿ ಊಹಾತ್ಮಕವಾಗಿಯೇ ಉಳಿದಿವೆ. ಇದು ಕಿನ್ನಮಾಸ್ಟರ್ ನ್ಯೂಸ್ 2ಗಾಗಿ ನಮ್ಮ ವಿಭಾಗವನ್ನು ಮುಕ್ತಾಯಗೊಳಿಸುತ್ತದೆ ಮತ್ತು ಪ್ರಸ್ತುತ 9 ಗಂಟೆಯಿಂದ 1.5 ನಿಮಿಷಗಳು ಕಳೆದಿವೆ ಎಂದು ನಾನು ನಿಮಗೆ ನೆನಪಿಸಬೇಕು.